ವಡಿಗೇರ ತಾಲೂಕಿನ ಗೊಂದೆನೂರು ಗ್ರಾಮದ ಕೃಷ್ಣಾ ನದಿಯಲ್ಲಿ ನಿರಂತರ ಹಗಲು ರಾತ್ರಿ ಅಕ್ರಮ ಮರಳು ಸಾಗಣೆ, ನೈಸರ್ಗಿಕ ಸಂಪತ್ತನ್ನ ಲೂಟಿ ಮಾಡ್ತಿರುವ ಬಗ್ಗೆ ದೂರು ಸಲ್ಲಿಸಿದ್ರು ಸಂಬಂಧಪಟ್ಟವರು ಯಾವುದೇ ಕ್ರಮ ಕೈಗೊಳ್ಳದೆ ಅಧಿಕಾರಿಗಳು ಗ್ರಾಮಸ್ಥರಿಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಕುರಿತು ಗ್ರಾಮಸ್ಥರು ಸೇರಿ ತಮ್ಮ ಹೋರಾಟದಲ್ಲಿ ಭಾಗವಹಿಸುವಂತೆ ಕಚೇರಿಗೆ ಭೇಟಿ ನೀಡಿ ಮನವಿ ಮಾಡಿಕೊಂಡ ಅವರು, ನಂತರ ಈಗಾಗಲೇ ಹಲವು ಬಾರಿ ಅಕ್ರಮ ಮರಳು ಸಾಗಣೆಯಿಂದ ಆಗ್ತಿರುವ ತೊಂದರೆಯನ್ನ ಅಧಿಕಾರಿಗಳಿಗೆ ದೂರು ನೀಡಿದ್ರು ಯಾವುದೇ ಕವಡೆ ಕಿಮ್ಮತ್ತು ನೀಡದೆ ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದಲ್ಲದೆ ಈ ಬಾರಿ ಮುಂಗಾರು ಅವಧಿಗೂ ಮುನ್ನವೇ ಬಂದಿದ್ದು ಮಳೆಯಾಗ್ತಿದೆ. ಈ ವೇಳೆ ರೈತರು ಹೊಲದಲ್ಲಿ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಹೊಲ ಸ್ವಚ್ಛಗೊಳಿಸೋದು, ಹದಗೊಳಿಸುವಲ್ಲಿ ತೊಡಗಿಸಿಕೊಂಡಿರ್ತಾರೆ. ಗ್ರಾಮದಲ್ಲಿ ಹಗಲು ರಾತ್ರಿ ಲಾರಿಗಳು ಸಂಚರಿಸೋದ್ರಿಂದ ಧೂಳು, ಸಂಚಾರ ದಟ್ಟಣೆ ಸೇರಿದಂತೆ ರಸ್ತೆ ಇಕ್ಕೆಲಗಳಲ್ಲಿರುವ ಹೊಲದಲ್ಲಿನ ಬೆಳೆಗಳು ಧೂಳಿಗೆ ನಾಶವಾಗ್ತಿದೆ ಅಂತ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಮಕ್ಕಳು, ವೃದ್ಧರು ಎನ್ನದೇ ಎಲ್ಲರಿಗೂ ತೊಂದರೆಯಾಗ್ತಿದೆ. ಇದಲ್ಲದೆ ರಾತ್ರಿ ಪೂರ್ತಿ ವಾಹನಗಳ ಶಬ್ದ ಮಾಲಿನ್ಯದಿಂದಾಗಿ ಮಲಗಲು ಸಹ ಆಗ್ತಿಲ್ಲ ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡ್ರು. Mallikarjuna Madikeri, NKS TV4, Yadgir.
Yadgir ಜಿಲ್ಲೆಯ ವಡಿಗೇರಿ ತಾಲೂಕಿನ ವ್ಯಾಪ್ತಿಗೆ ಬರ್ತಕ್ಕಂಥ ವಡಿಗೇರಿ ಪೊಲೀಸ್ ಸ್ಟೇಷನ್ ಮತ್ತು ತಹಶೀಲ್ ಕಚೇರಿ ಕೆಲವೇ ಕಿಲೋಮೀಟರ್ ಅಂತಲ್ಲಿರ್ತಕ್ಕಂಥ ಗೊಂದೆನೂರು ಗ್ರಾಮದ ಹಿಂಭಾಗದಲ್ಲಿ ಕೃಷ್ಣಾ ನದಿಯಲ್ಲಿ ರಾಜಾರೋಷವಾಗಿ ಹಗಲು ರಾತ್ರಿ JCB Hitachi ಮುಖಾಂತರ ಅಕ್ರಮ ಮರಳು, ನೈಸರ್ಗಿಕ ಸಂಪತ್ತು ದಿನನಿತ್ಯ ಹೊಡ್ತಾ ಅಂತಕ್ಕಂಥದ್ದು ಸಂಬಂಧ ಗ್ರಾಮಸ್ಥರು ಎಲ್ಲರೂ ಸೇರಿ ಸಂಬಂಧಪಟ್ಟವರಿಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ರು ಕೂಡ ಇಲ್ಲಿವರೆಗೆ ಅವರಿಗೆ ಏನಾದ ದಿವ್ಯ ನಿರ್ಲಕ್ಷ್ಯ ಮತ್ತು ನಿಷ್ಕಾಳಜಿತನ ತೋರಿಸಿರ್ತಕ್ಕಂಥದ್ದು. ಇದರ ಮೇಲ್ನೋಟಕ್ಕೆ ಏನಾಗ್ತದಂದರೆ ಇವರು ಅಕ್ರಮದಲ್ಲಿ ಶಾಮೀಲಾಗ್ಯಾರ ಕೆಲವು ಅಧಿಕಾರಿ ಸಿಬ್ಬಂದಿಗಳು ಅಂತಕ್ಕಂಥದ್ದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಮೇಲ್ನೋಟಕ್ಕೆ ಕಂಡು ಬರ್ತಿದೆ ಕೂಡ. ಅವರೆಲ್ಲರೂ ಸೇರಿ ನನ್ನ ಜೊತೆ ಬಂದು ನನ್ನ ಕಚೇರಿಗೆ ಬಂದು ಭೇಟಿ ನೀಡಿ ಶೀಘ್ರದಲ್ಲೇ ಹೋರಾಟ ಮಾಡಲಾಗುವುದು, ತಾವು ಕೂಡ ನಮ್ಮ ಹೋರಾಟಕ್ಕೆ ಕೈ ಜೋಡಿಸ್ಬೇಕಂತಕ್ಕಂಥ ಮನವಿ ಮಾಡಿದರು. ನಾನು ಕೂಡ ಅವರಿಗೆ ಒಪ್ಪಿದೆ. ನೈಸರ್ಗಿಕ ನಮ್ಮ ಜಿಲ್ಲೆಯ ಸಂಪತ್ತನ್ನು ಕಾಪಾಡ್ತಕ್ಕಂಥ ಪ್ರತಿಯೊಬ್ಬರು ನಮ್ಮ ಜವಾಬ್ದಾರಿ. ಅಧಿಕಾರಿಗಳು ಸಂಬಳ ತೊಗೊಂಡು ಕೇಸಿ ಅವ್ರ ಜೊತೆಗೆ ಶಾಮೀಲಾಗಿರ್ತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ತಕ್ಷಣ ವಿನೂತನ ಹೋರಾಟ ಮಾಡಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡಿದ್ದೀನಿ. ತಕ್ಷಣ ಅದು ಕಠಿಣ ಕ್ರಮ ಕೈಗೊಳ್ಳಬೇಕು. ಅಲ್ಲಿ ಯಾರಾದ್ರ ಮೇಲೆ ಜೀವ ಬೆದರಿಕೆ ಮತ್ತು ಅವ್ರಿಗೆ ಏನಾದರೂ ಆದರೆ, ಅರ್ಜಿ ಕೊಡ್ಲಕ್ಕೆ ಬಂದವ್ರಿಗೆ ಏನಾದರೆ ಅದು ನೇರ ಹೊಣೆಗಾರರು ಮೈನ್ಸ್ ಇಲಾಖೆ ಅಧಿಕಾರಿ, PSI, tahsildar ಮತ್ತು ಸಂಬಂಧಪಟ್ಟ ಅಧಿಕಾರಿಗಳೇ ನೇರ ಹೊಣೆ ಬರ್ಬೇಕಾಗ್ತದೆ. ಅವ್ರಿಗೇನು ಅನಾಹುತ ಆದ್ರೆ ಅವ್ರು ನೇರ ಅವರೇ ಹೊಣೆ ಬರ್ಬೇಕಾಗ್ತದೆ, ಅವ್ರ ಮ್ಯಾಗೆ ಪ್ರಕರಣ ದಾಖಲು ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದೆ.
ಗ್ರಾಮದಲ್ಲಿ ಕೃಷ್ಣ ನದಿ ಒಳದಂಡಿದೆ. ಅದರಲ್ಲಿ ಅಕ್ರಮ ಗಣಿಗಾರಿಕೆ ಸತತವಾಗಿ ರಾತ್ರಿ ಕಳ್ಳ ಸಾಗಾಣಿಕೆ ಮಾಡುತ್ತಿದ್ದಾರೆ. ಅವರಿಗೆ ಎಲ್ಲ ಸರ್ಕಾರಗಳಿಗೆ ಮನವಿ ಪತ್ರ ಕೊಟ್ಟರೆ ಯಾರು ಕೇರ್ ಮಾಡಲಾಗ್ಯಾರ. ಸುಮ್ಮನೆ ನಮ್ಮ ಎದುರಿಗೆ ಆಯ್ತು ತಗೋಪ್ಪ, ಬರ್ತೀವಿ, ನೋಡ್ತೀವಿ, ಬಂದ್ ಮಾಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಯಾರು ಬರಕ್ತಾ ಇರಲ್ಲ, ನೋಡಕ್ತಾ ಇರಲ್ಲ. ರೋಡ್ಗಳೆಲ್ಲ ಒಡೆದು ಲಾಸ್ ಆಗಿಬಿಟ್ಟವ. ನಾವು ಹೊಲ ಮನೆಗೆ ಓಡಾಡ್ಬೇಕಾದ್ರೆ ಸೈಕಲ್ ಮೋಟ್ರ್ ಹೋಗಿ ಬರ್ಬೇಕಾದ್ರೆ ಗಾಡಿಗಳು ಬಿಡಲ್ಲ. ಅಷ್ಟು ಜನ ಗಾಡಿ ತಗೊಂಡು ಬರ್ತಾರೆ.
ತಮ್ಮ ಹೆಸರು?
ನಮ್ಮ ಹೆಸರು ತಿಪ್ಪಣ್ಣ ಗೊಂದನೂರು.